Hi hello welcome back to R G Tailoring class. Friends, ಇವತ್ತು ಬೆಳಗ್ಗೆನೇ ಒಂದು ಚಾಲೆಂಜು ತೊಗೊಂಡಿದ್ದೀವಿ. ಏನಂತ ಅಂದರೆ, ಈ ಬ್ಲೌಸು ಎಷ್ಟು ನಿಮಿಷದಲ್ಲಿ ನಾವು ಸ್ಟಿಚ್ ಮಾಡಿದ್ದೀವಿ, ಎಷ್ಟು ಗಂಟೆಯಲ್ಲಿ, ಎಷ್ಟು ಟೈಮ್ ತೊಗೊಂಡಿದ್ದೀವಿ ಅಂತ ಈ ಬ್ಲೌಸು ನಾನು ವಿಡಿಯೋ ಫುಲ್ ಹೇಳ್ತೀನಿ. ಹಾಗೆ ಕೆಲವೊಂದು ಮೋಟಿವೇಟ್ ಮಾತುಗಳಿರುತ್ತೆ, ನಿಮಗೂ ಸಹಿತ ಬ್ಲೌಸ್ ಹೊಲಿಯೋದಕ್ಕೆ ತುಂಬ ಒಂದು ಮೋಟಿವೇಟ್ ಆಗೋ ರೀತಿ. ಯಾಸ್ಮಿನ್ ಒಂಬತ್ತುವರೆಗೆ ಬಂದ್ಲು, ಒಂಬತ್ತು ಐವತ್ತ್ಮೂರಕ್ಕೆ ಈ ಬ್ಲೌಸನ್ನು ಸ್ಟಾರ್ಟ್ ಮಾಡಿದ್ದಾಳೆ. ಎಷ್ಟೊತ್ತಿಗೆ ಮುಗಿಸ್ತಾಳೆ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಸ್ಪೀಡಾಗಿ ಹೊಲಿಯೋದಕ್ಕೆ ಬ್ಲೌಸನ್ನು ನಾವು ಸ್ಪೀಡಾಗಿ ಫಿನಿಶಿಂಗಾಗಿ ಸ್ಟಿಚ್ ಮಾಡಬೇಕು ಅಂತಂದರೆ ಏನೆಲ್ಲ ನಾವು ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ಈ ಬ್ಲೌಸಲ್ಲಿ ನಿಮಗೆ ಹೇಳ್ತೀನಿ. ಬ್ಲೌಸು ವಿಡಿಯೋ ನಿಧಾನಕ್ಕೆ ಇರುತ್ತೆ. ಈಗ ಫಸ್ಟ್ ಸ್ಟಾರ್ಟಿಂಗು ನಿಮಗೆ ಫುಲ್ ಬ್ಲೌಸ್ ಫುಲ್ ಸ್ಪೀಡಲ್ಲಿ ತೋರಿಸಿದ್ದೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಬ್ಲೌಸ್ ವಿಡಿಯೋ ತುಂಬ ಡೀಟೇಲ್ ಆಗಿದೆ. ಮತ್ತು ಹಾಗೆಯೇ ಕೆಲವೊಂದು ಮೋಟಿವೇಟ್ ಮಾತುಗಳಿರುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಬಟ್ಟೆ ಇರುತ್ತೆ, ಹೊಲಿಯೋದಕ್ಕೆ ಟೈಮ್ ಇರುತ್ತೆ, ಎಲ್ಲ ಇದ್ದು ಸಹಿತನೂ ತುಂಬಾ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ಆ ಥರ ಮಾಡೋರಿಗೆ ಈ ಒಂದು ವಿಡಿಯೋ ಅನ್ಬೋದು. ನೋಡಿ, ಒಂಬತ್ತು ಐವತ್ತ್ಮೂರು ಆಗಿದೆ, ಈಗ ಸ್ಟಾರ್ಟ್ ಮಾಡಿದ್ಲು. ಆದರೆ ಈ ವಿಡಿಯೋ ಎಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಇದು ಇವತ್ತಿನ ಬೆಳಗ್ಗೆ ಸ್ಟಾರ್ಟ್ ಮಾಡಿರೋಂಥ ವಿಡಿಯೋ. ಇವತ್ತು ನಾನು ಎಷ್ಟು ಬ್ಲೌಸು ಸ್ಟಿಚ್ ಆಗತ್ತೆ ಅಂತ ಹೇಳ್ಬಿಟ್ಟು ನನ್ನ ರೇವತಿ ಕನ್ನಡ ಲಾಗಲ್ಲಿ ಇನ್ನೊಂದು ವಿಡಿಯೋ ಬರುತ್ತೆ. ಇದು ಒಂದು ಫುಲ್ಲು ಬ್ಲೌಸ್ ಹೊಲಿಯೋದಕ್ಕೆ ಎಷ್ಟು ಟೈಮು ತೊಗೊಂಡಿದ್ದೀವಿ, ಹಾಗೆಯೇ ಎಷ್ಟು ನಿಮಿಷದಲ್ಲಿ ಈ ಬ್ಲೌಸ್ ರೆಡಿಯಾಗಿದೆ ವಿತ್ ಫಿನಿಶಿಂಗ್ ಸಮೇತ ಅಂತ ಹೇಳ್ಬಿಟ್ಟು. ಈಗ ಮನೇಲೇ ಕೂತ್ಕೊಂಡು ನೀವು ಆರಾಮಾಗಿ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಒಂದು ಬ್ಲೌಸಿಗೆ ಅರ್ನಿಂಗ್ಸ್ ಮಾಡ್ಬೋದು. ನನ್ನ ಚಾನಲಲ್ಲಿ ನಿಮಗೆ ಫುಲ್ಲು ಅಂದರೆ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಪ್ರತಿಯೊಂದು ವೀಡಿಯೋನು ಹಾಕಿದ್ದೀನಿ. ನೀವು ನನ್ನ ಚಾನಲ್ಗೆ ಹೋಗ್ಬಿಟ್ಟು ಚಾನಲ್ ವಿಸಿಟ್ ಕೊಟ್ಬಿಟ್ಟು ಚೆಕ್ ಮಾಡಿಬಿಟ್ಟು ನಿಮಗೆ ಯಾವ ಥರ ವೀಡಿಯೋ ಬೇಕೋ ನೋಡ್ಕೊಬೋದು. ಯಾಕಂದರೆ ಪ್ರತಿಯೊಂದು ಕಟ್ಟಿಂಗು ಸ್ಟಿಚಿಂಗು ಬ್ಲೌಸಲ್ಲಂತೂ ಫುಲ್ಲು ಡೀಟೇಲ್ ಎಲ್ಲ ವೀಡಿಯೋಸ್ಗಳನ್ನು ಹಾಕಿದ್ದೀನಿ. ಆದರೂ ಸಹಿತ ನಾವು ವಿಡಿಯೋ ಮಾಡಿ ಹಾಕಿರ್ತೀವಿ. ಒಂದೊಂದು ವಿಷಯದ ಬಗ್ಗೆನೇ ಎರಡು ಮೂರು ವಿಡಿಯೋಗಳನ್ನು ನಾವು ಹಾಕಿರ್ತೀವಿ ಬ್ಲೌಸು ಹೊಲಿಯುವಾಗ. ಆದರೂ ಸಹಿತ ಕೇಳ್ತಾ ಇರ್ತಾರೆ, ಪೈಪಿಂಗ್ ಮಾಡೋದು ಹೇಳಿ, ಅಥವಾ ಸೈಡ್ ಫಿಟ್ಟಿಂಗ್ ಮಾಡೋದು ಹೇಳಿ, ಅಥವಾ ಇನ್ನು ಬ್ಲೌಸಲ್ಲಿ ಕೇಳ್ತಾನೆ ಇರ್ತಾರೆ. ನಾ ಹೇಳೋದೇನೆಂದರೆ, ನಮ್ಮ ಚಾನಲಿಗೆ ನೀವು ಫುಲ್ ವಿಸಿಟ್ ಕೊಟ್ಬಿಟ್ಟು ವಿಡಿಯೋನ ಚೆಕ್ ಮಾಡಬೇಕು, ಸರ್ಚ್ ಮಾಡಬೇಕು, ಸಿಗುತ್ತೆ. ಫ್ರೆಂಡ್ಸ್, ನಾವು ಬ್ಲೌಸು ಸ್ಪೀಡಾಗಿ ಹೊಲಿಬೇಕು ಅಂದರೆ ಫಸ್ಟು ನಾವು ಬ್ಲೌಸ್ ಕಟ್ಟಿಂಗ್ ಆದ ತಕ್ಷಣ ಯಾವ್ದು ಫಸ್ಟ್ ಆದಮೇಲೆ ಯಾವ ಸೆಕೆಂಡು ಅಂತ ಹೇಳಿಬಿಟ್ಟು ನಾವು ತೆಗೆದಿಟ್ಕೊಬೇಕು. ನಂತರ ನಾವು ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಬೇಕು. ಮತ್ತು ನಾವು ಸ್ಟಿಚ್ ಮಾಡೋಕ್ಕೆ ಕೂರೋಕ್ಕೂ ಮುಂಚೆ ಕೆಲಸಗಳನ್ನು ಅಂದರೆ ಐದು ನಿಮಿಷದಲ್ಲಿ ಎದ್ದು ಮಾಡೋವಂಥ ಕೆಲಸಗಳನ್ನು ನಾವು ಬಾಕಿ ಇಟ್ಕೊಂಡ್ರೆ ನಾವು ನಿಜವಾಗ್ಲೂ ಒಂದು ಬ್ಲೌಸ್ ಹೊಲಿಬೇಕಾದ್ರೆ ಒಂದು ದಿನನೇ ತಗೊಳ್ತೀವಿ. ಆ ಥರ ನಾನು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಟೈಲರ್ ಆದರೂ ಸಹಿತ ಮನೇಲಿ ಬಟ್ಟೆ ಹೊಲಿತಾ ಇರುವಾಗ ನನಗೇನಾದರೂ ಮಧ್ಯ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಹೇಳ್ಬೇಕು, ಹತ್ತು ನಿಮಿಷ ಬಿಟ್ಟು ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಅದು ನಿಜವಾಗ್ಲೂ ಆ ಬ್ಲೌಸ್ ಇಡೀ ದಿನನೇ ಆಗಿದೆ. ಆದರೆ ನಾವು ಒಂದು ಬ್ಲೌಸು ತಗೊಳ್ತೀವಿ, ಕಟ್ ಮಾಡಿ ಇಟ್ಟಿದ್ದೀವಿ ಅಂತಂದರೆ ನಮಗೆ ಯಾವುದೇ ಕಾರಣಕ್ಕೂ ಒಂದು ಮೂವತ್ತರಿಂದ ನಲವತ್ತು ನಿಮಿಷ ನಮ್ಮನ್ನು ಯಾರೂ ಸಹ ಕರಿಬಾರ್ದು. ಆಗ ಒಂದು ಟೋಟಲ್ ಫುಲ್ ಬ್ಲೌಸು ನಾವು ರೆಡಿ ಮಾಡ್ಬೋದು. ನೋಡ್ತಾ ಇರ್ಬೋದು, ಇದು ಪಫ್ ಸ್ಲೀವು. ಹಾಗೆಯೇ ಫಸ್ಟು ನಾವು ಬ್ಲೌಸ್ ಸ್ಪೀಡ್ ಆಗಬೇಕು ಅಂದರೆ ಸ್ಲೀವನ್ನು ನೀವು ರೆಡಿ ಮಾಡ್ಕೊಳ್ಳಿ. ಬ್ಲೌಸಲ್ಲಿ ಫಸ್ಟು ಸ್ಲೀವ್ ನೀವು ಪ್ಯಾಚ್ ಕೊಡೋದೆಲ್ಲ ಇರುತ್ತೆ ಸ್ಲೀವ್ಗೆ, ಹಾಗಾಗಿ ನೋಡಿಕೊಂಡು ನೀವು ಸ್ಲೀವನ್ನು ಅಟ್ಯಾಚ್ ಮಾಡಿಕೊಂಡು ಸ್ಲೀವನ್ನು ರೆಡಿ ಮಾಡಿ ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಬ್ಲೌಸು ತುಂಬ ಸ್ಪೀಡ್ ಆಗುತ್ತೆ. ಹಾಗೆಯೇ ಈಗ ರೆಡಿ ಪೈಪಿಂಗನ್ನು ಬಳಸಿದ್ರೂ ಸಹಿತ ಬ್ಲೌಸ್ ಅನ್ನೋದು ಸ್ಪೀಡ್ ಆಗುತ್ತೆ. ಕೆಲವೊಂದು ಟಿಪ್ಸ್ಗಳಿರುತ್ತೆ. ಬ್ಲೌಸು ನಾವು ಮೂವತ್ತರಿಂದ ನಲ್ವತ್ತು ನಿಮಿಷ, ಇಪ್ಪತ್ತರಿಂದ ಮೂವತ್ತು ನಿಮಿಷಕ್ಕೆ ಸ್ಟಿಚ್ ಮಾಡಬೇಕು ಅಂತಂದರೆ lining without lining blouse, lining ಇಲ್ಲದೆ ಇರೋ ಬ್ಲೌಸನ್ನು ನೀವು ಇಪ್ಪತ್ತು ನಿಮಿಷದಲ್ಲಿ ಸ್ಟಿಚ್ ಮಾಡ್ಬೋದು. ಅದು ಹೇಗಂತ ಅಂದರೆ ನಾವು ಫಸ್ಟ್ನೇದಾಗಿ ನಮ್ಮ ಗಮನ ಪೂರ್ತಿ ನಾವು ಸ್ಟಿಚ್ ಮಾಡೋದ್ರ ಮೇಲೆ ಇರಬೇಕು. ಈ ಕಡೆಯಿಂದ ರೀಲ್ಸ್ ನೋಡ್ಕೊಳ್ತಾ ಆ ಕಡೆಯಿಂದ ಸ್ಟಿಚ್ ಮಾಡಿದ್ವಿ ಅಂದರೆ ಎರಡು ಗಂಟೆ ಬೇಕು ಒಂದು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ. ಬೇಕಾದರೆ ನೋಡಿ, ಒಂದು ಬ್ಲೌಸ್ ಇಟ್ಕೊಂಡು ನೀವು ರೀಲ್ಸ್ ನೋಡ್ತಾ ನೋಡ್ತಾ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿ ಎಷ್ಟೊತ್ತು ನೀವು ತಗೊಳ್ತೀರಂತ. ಅದೇ ನಿಮ್ಮ ಗಮನನ ನೀವು ಹೊಲಿತಿರೋ ಬ್ಲೌಸ್ ಮೇಲೆ ಇಟ್ಬಿಟ್ಟು ನೀವು ಹೊಲೀರಿ, ಎಷ್ಟೊತ್ತು ತಗೊಳ್ತೀರಾ ನೋಡಿ. ಎಕ್ಸಾಂಪಲ್, ನೀವು ನಿನ್ನೆ ರಾತ್ರಿ ನನಗೆ ಒಂದು ರಾತ್ರಿ ಅರ್ಜೆಂಟಾಗಿ ಬೆಳಗ್ಗೆ ಫಂಕ್ಷನ್ ಇದೆ ಬೇಕೇ ಬೇಕು ಅಂದರು. ನಾನು ನೈಟ್ ಟೈಮಲ್ಲಿ ನಾನು ಹೊಲಿಯಲ್ಲ ಅಂದೆ. ಆದರೂ ಸಹಿತ ಪ್ಲೀಸ್ ಅದೊಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂದರು. ನನಗೆ ನೈಟ್ ಟೈಮಲ್ಲಿ ಅಷ್ಟೊಂದು ಹೊಲಿದು ಅಭ್ಯಾಸನೂ ಇಲ್ಲ. ನಾನು ಏನು ಮಾಡಿದೆ, ರೀಲ್ಸ್ ನೋಡ್ತಾ ನೋಡ್ತಾ ತುಂಬ ನಿದ್ದೆ ಬರ್ತಾಯಿತ್ತು, ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿತ್ತು. ಏನು ಮಾಡೋದು ಅಂತೇಳ್ಬಿಟ್ಟು ನಾನು ರೀಲ್ಸ್ ನೋಡ್ತಾ ನೋಡ್ತಾ ಒಂದು ಬ್ಲೌಸ್ ಹೊಲಿದೆ. ನಾನು ನಿಜವಾಗ್ಲೂ ಒಂದು ಬ್ಲೌಸ್ ಹೊಲಿಯೋದಕ್ಕೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಇಲ್ಲ ಅಮ್ಮ, ನಾವು ಟೈಲರ್ ತುಂಬ ವರ್ಷದಿಂದ ಬಟ್ಟೆ ಹೊಲಿತಿದ್ದೀವಿ ಅಂದರೆ ಅರ್ಧ ಗಂಟೆಗೆ ಒಂದು ಬ್ಲೌಸ್ ಮುಗಿಸ್ಬೋದು. ನಿನ್ನೆ ನಾನು ಒಂದೂವರೆ ಗಂಟೆ ತೊಗೊಂಡಿದ್ದೀನಿ. ಯಾಕಂದರೆ ಅದು ರೀಲ್ಸ್ ನೋಡ್ತಾ ನೋಡ್ತಾ, ಮೊಬೈಲ್ ನೋಡ್ತಾ ನೋಡ್ತಾ, ಅಥವಾ ನಮ್ಮ ಗಮನ ಇನ್ಯಾವ ಕಡೆನೂ ಇದ್ದಾಗ ತುಂಬಾ ಲೇಟ್ ಆಗುತ್ತೆ. ಆ ರೀತಿ ಮಾಡಬೇಡಿ. ನೀವು ರೀಲ್ಸ್ ನೋಡಬೇಕು ಅಥವಾ ನೀವು ಯೂಟ್ಯೂಬಲ್ಲಿ ಏನೋ ನೋಡಬೇಕು, ಇನ್ಸ್ಟಾದಲ್ಲಿ ಏನೋ ನೋಡಬೇಕು ಅಂತಂದರೆ ಅದಕ್ಕಂತ ಒಂದು ಟೈಮ್ ಇಟ್ಟು ನೋಡಿ. ಯಾಕಂದರೆ ನಾವು ಕೆಲಸ ಮಾಡ್ತಾ ಮಾಡ್ತಾ ನೋಡೋದ್ರಿಂದ ಕೆಲಸ ತುಂಬ ನಿಧಾನ ಆಗುತ್ತೆ. ಅದೇ ಕೆಲಸ ಮಾಡ್ತಾ ನಾವು ಏನೋ ಒಂದು ವಿಷಯನ ಕೇಳ್ತೀವಿ ಅಂದರೆ ಕೆಲಸ ಸ್ಪೀಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಮತ್ತೆ ನಾವು ಮೊಬೈಲ್ ಕಡೆ ನೋಡೋಕೆ ಹೋಗಬಾರ್ದು. ಕೇಳ್ಕೊಳ್ತಾ ನೀವೇನೋ ಒಂದು ಒಳ್ಳೆ ಮೋಟಿವೇಟ್ ವೀಡಿಯೋ ಆಗಿರ್ಬೋದು ಕೇಳಿಸ್ಕೊತ, ಸಂಗೀತನಾಗಿರ್ಬೋದು, ಹಾಡುಗಳಾಗಿರ್ಬೋದು ಕೇಳಿಸ್ಕೊತ ಸ್ಟಿಚ್ ಮಾಡಿದ್ರೆ ಸ್ವಲ್ಪ ಕೆಲಸ ಬೇಗ ಆಗುತ್ತೆ. ಹಾಗೆಯೇ ನೀವು ನೋಡಿ, ಫಸ್ಟು ನಾವು ಸ್ಲೀವನ್ನು ರೆಡಿ ಮಾಡಿ ಇಟ್ವಿ. ಹಾಗೆಯೇ ಬ್ಯಾಕ್ ಪಾರ್ಟು ಅದಕ್ಕೂ ಮುಂಚೆ ನಾವು ಏನು ಮಾಡ್ತಿದ್ದೀವಿ ಅಂದರೆ ಲೈನಿಂಗಿಗೆ ಇದು ರೆಡಿ ಪೈಪಿಂಗು ಕೊಟ್ಕೊಂಡು ಆಮೇಲೆ ನಾನು ಈ ಥರ ಅಂದರೆ ಮೇಯ್ನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದಾಳೆ. ನಿಜವಾಗ್ಲೂ ಅಷ್ಟೇ ಯಾಸ್ಮಿನಿಗೆ ಸ್ಪೀಡಾಗಿ ಈ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿದ್ದೀನಿ. ಯಾಕಂದರೆ ನಾವು ಎಷ್ಟೇ ಕೆಲಸ ಕಲ್ತಿದ್ರು ಸಹಿತ ಟೈಮ್ ಮ್ಯಾನೇಜ್ಮೆಂಟ್ ಕಲ್ತಿರಬೇಕು. ಟೈಮ್ ಮ್ಯಾನೇಜ್ಮೆಂಟ್ ನಮಗೆ ಗೊತ್ತಿಲ್ಲ ಅಂದರೆ ನಾವು ಕರೆಕ್ಟಾಗಿ ಕಸ್ಟಮರ್ಗೆ ಬಟ್ಟೆಗಳನ್ನು ಕೊಡೋದಕ್ಕಾಗಲ್ಲ. ನಮಗೆ ಟೈಲರ್ಗಳಿಗೆ ನಮಗೆ ಏನು ತಲೇಲಿ ಇರಬೇಕು ಅಂದರೆ ಟೈಮಿಂಗ್ಸ್ ಟೈಮಿಂಗ್ಸ್ ತಲೇಲಿ ಇಟ್ಕೊಂಡ್ವಿ ಅಂದರೆ ನಾವು ಇನ್ ಟೈಮಿಗೆ ಬಟ್ಟೆನ ಕಸ್ಟಮರಿಗೆ ಕೊಡ್ತೀವಿ. ನಮಗೆ ಹೇಗಾಗುತ್ತೆ ಅಂದರೆ ಕಸ್ಟಮರ್ ಬಟ್ಟೆನ ಕೊಟ್ಟೋಗ್ತಾರೆ, ಓ ಇನ್ನೂ ಒಂದು ವಾರ ಇದೆಯಲ್ಲ, ಇನ್ನೂ ಹದಿನೈದು ದಿವಸ ಇದೆಯಲ್ಲ, ಏ ಇನ್ನೂ ಒಂದು ಮೂರು ದಿವಸ ಇದೆಯಲ್ಲ ಬಿಡು ಅಂತ ಹೇಳಬಾರ್ದು. ಕಸ್ಟಮರ್ ಬಟ್ಟೆ ಕೊಟ್ಟು ಹೋದರು ಅಂದ ತಕ್ಷಣ ಅದಕ್ಕೇನು ಲೈನಿಂಗ್ ಬೇಕಾ, ಫಾಲ್ ಬೇಕಾ, ಏನು ಮೆಟೀರಿಯಲ್ಸ್ ಬೇಕು ಅದನ್ನು ನಾವು ಫಸ್ಟು ತಗೊಬಂದು ಇಟ್ಕೊಬೇಕು. ಸ್ಟಿಚ್ ಮಾಡೋದು ಬೇಕಾದರೆ ಒಂದು ದಿವಸ ಲೇಟ್ ಆದ್ರೂ ಅದಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಿ ಇಟ್ಕೋಬೇಕು. ಅಥವಾ ಅದು ಏನಾದರೂ ಹೊಸದಾಗಿ ಏನಾದರೂ ಡಿಸೈನ್ ಹೇಳಿದ್ರು ಅಂದರೆ ಅದು ಯಾವ ರೀತಿ ಮಾಡೋದು ಅಂತ ಸಹಿತ ನಮ್ಮ ತಲೆಯಲ್ಲಿ ಒಂದು ಐಡಿಯಾ ಓಡ್ತಾ ಇರಬೇಕು. ಹೇಗಾಗತ್ತೆ ಅಂದರೆ, ಈಗ ಕಸ್ಟಮರ್ ಇನ್ನು ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಬ್ಲೌಸ್ ರೆಡಿ ಮಾಡಿದ್ರ ಅಂದವಾಗ ನಮಗೇನೋ ಒಂದು ಕಾರಣದಿಂದ ಮರ್ತೋಗಿರುತ್ತೆ ಆ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ. ಆವಾಗ ನಾವು ಅಯ್ಯೋ ಅವ್ರು ಬರ್ತಾರಂತೆ ಬ್ಲೌಸ್ ಕೊಟ್ಟೋಗಿದ್ರೆ ಅವ್ರು ಈ ಥರ ಇಡೋಕ್ಕೆ ಹೇಳಿದರು, ಈ ಥರ ಹ್ಯಾಂಗಿಂಗ್ಸ್ ಇಡೋಕ್ಕೆ ಹೇಳಿದರು, ಈ ಥರ ಲೇಸ್ ಇಡೋಕ್ಕೆ ಹೇಳಿದ್ರು ಅಂತ ನಾವು ಅವಾಗ ಶಾಪ್ಗಳಿಗೆ ಹೋಗಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅವ್ರು ಕೊಟ್ಟೋದ ತಕ್ಷಣ ನಾವು ಅದಕ್ಕೆ ಏನೆಲ್ಲ ಐಟಮ್ ಬೇಕು, ಏನೆಲ್ಲ ತರಿಸಿಟ್ಕೋಬೇಕು ಅದನ್ನು ತರಿಸಿಟ್ಕೊಂಡ್ರೆ ಬ್ಲೌಸ್ ಅನ್ನೋದು ಸ್ಪೀಡಾಗಿ ಹೊಲಿಬೋದು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಥ್ರೆಡ್ ಪೈಪಿಂಗ್ ನೀವೇ ಎಕ್ಸ್ಟ್ರಾ ಮಾಡೋದಾದರೆ ಟೈಮ್ ಇದ್ದಾಗ ಅದನ್ನು ಮಾಡಿ ಒಂದು ಸೈಡಿಗೆ ಇಟ್ಕೊಳ್ಳೋದಾಗಲಿ, ಅಥವಾ ಇನ್ನು ನಿಮಗೆ ರೆಡಿ ಪೈಪಿಂಗ್ ಅಂದರೆ ಅದನ್ನು ತರಿಸಿಟ್ಕೊಳ್ಳೋದಾಗಲಿ, ಮತ್ತು ಲೈನಿಂಗು ಫಾಲು ಈ ರೀತಿ ಎಲ್ಲ ತರಿಸಿಟ್ಕೊಳ್ಳಿ. ಹಾಗೆಯೇ ನಮಗೆ ಈಗ ಇನ್ನೂ ಈಸಿ ಆಗಿದೆ ಕೆಲಸ ಅಂತಂದರೆ, ನಾವು ಬ್ಲೌಸ್ ಹೊಲಿತಾ ಹೊಲಿತಾನೆ ರೆಡಿ ಹುಕ್ಸು ಮತ್ತು ರಿಂಗ್ಸು ಮಾಡ್ತಾಯಿದ್ದೀವಿ. ಅದರಿಂದ ನಮ್ಮ ಕೆಲಸ ಒಂದು ಹೇಗಂದರೆ ದುಡ್ಡು ಉಳಿತಾ ಇದೆ ಮತ್ತು ಟೈಮು ಉಳಿತಾ ಇದೆ. ಹೇಗಂದರೆ ನಾವೀಗ ಬ್ಲೌಸ್ ಹೊಲಿದಾದ್ಮೇಲೆ ಒಂದು ಇಪ್ಪತ್ತು ಬ್ಲೌಸ್ ಆದರೂ ನಮಗೆ ಹುಕ್ಸ್ ಹಾಕಾಕಿರಲ್ಲ, ಹೊಲಿದು ಹೊಲಿದು ನಾವು ಹಾಕ್ತೀವಿ. ಆದರೆ ಹುಕ್ಸ್ ಹಾಕೋದೊಂದು ದೊಡ್ಡ ಸಮಸ್ಯೆ ಆಗ್ತಿತ್ತು. ಈಗ ನಾವು ರೆಡಿ ಹುಕ್ಸ್ ಇಡೋದ್ರಿಂದ ಆ ಪ್ರಾಬ್ಲಮ್ ಇಲ್ಲ. ನಮಗೆ ರಾತ್ರಿ ಹತ್ತು ಗಂಟೆಗೆಲ್ಲ ಎಷ್ಟೊತ್ತಿಗಾದರೂ ಕೆಲಸದ ಮಧ್ಯೆ ತಂದುಕೊಟ್ರು ಸಹಿತ ನಾವು ಬಟ್ಟೆ ಇಸ್ಕೊಂಡು ಕರೆಕ್ಟ್ ಟೈಮಿಗೆ ಸ್ಟಿಚ್ ಮಾಡ್ತಾ ಇದ್ದೀವಿ. ಹಾಗೆಯೇ ಫ್ರೆಂಡ್ಸ್, ನೀವು ನೋಡಿ ಲೈನಿಂಗ್ ಬ್ಲೌಸ್ ಹೊಲಿಯೋದಕ್ಕೆ ಒನ್ ಟೈಮ್ ಬೇಕಾಗತ್ತೆ, ಮತ್ತು ಸಾದಾ ಬ್ಲೌಸ್ ಹೊಲಿಯೋದಕ್ಕೆ ಒನ್ ಟೈಮ್ ಬೇಕಾಗತ್ತೆ. ಹಾಗೆಯೇ ಕೆಲವೊಂದು ಡಿಸೈನರ್ ಬ್ಲೌಸ್ ಹೊಲಿಯೋದಕ್ಕೆ ನಮಗೆ ಹೆಚ್ಚು ಕಡಿಮೆ ಅಂತಂದರೆ, ಈಗ ನೀವು ಡಿಸೈನ್ ಅಂದರೆ ಒಂದು ಎರಡು ಗಂಟೆ ಟೈಮ್ ಆದರೂ ಬೇಕೇ ಬೇಕು, ನಾವು ಫುಲ್ಲು ಫಿನಿಶಿಂಗ್ ಕೊಡ್ತೀವಂದರೆ. ಆದರೆ ಕಸ್ಟಮರ್ ಅಷ್ಟೊಂದು ದುಡ್ಡು ಕೊಡ್ತಾರಾ? ತುಂಬ ಬೇಜಾರಾಗುತ್ತೆ. ನಮ್ಮ ಇಪ್ಪತ್ತು ನಿಮಿಷದ ಕೆಲಸಕ್ಕೂ ಸಹಿತ ಇನ್ನೂರು ರೂಪಾಯಿ ಅಥವಾ ಮುನ್ನೂರು ರೂಪಾಯಿ ವ್ಯಾಲ್ಯೂ ಕೊಡ್ತಾರೆ. ನಾವು ಗಂಟೆಗಟ್ಟಲೆ ಕ್ಯಾನ್ವಾಸ್ ಹಾಕಿ ಹೊಸ ನ್ಯೂ ಡಿಸೈನ್ ಹೊಲ್ಕೊಟ್ರು ಸಹಿತ ನಮಗೂ ಅದೇ ವ್ಯಾಲ್ಯೂ ಕೊಡ್ತಾರೆ, ಮುನ್ನೂರು ರೂಪಾಯೇ ಕೊಡ್ತಾರೆ. ಹಾಗಾಗಿ ನಾನು ಎಲ್ಲ ವ್ಯೂವರ್ಸ್ ನೋಡೋವಂಥ ವ್ಯೂವರ್ಸಿಗೆ ಹೇಳೋದು, ಟೈಲರ್ ಆಗಿದ್ದರೆ ಓಕೆ, ಟೈಲರ್ ಆಗಿಲ್ಲ ಅಂತಂದರೆ ನೀವು ಟೈಲರ್ಗಳ ಕೆಲಸ ನೋಡಿಬಿಟ್ಟು ಕೊಡಿ. ಎಲ್ಲ ಕೆಲಸಕ್ಕೂ ಅವರಿಗೆ ಒಂದೇ ರೇಟನ್ನು ಫಿಕ್ಸ್ ಮಾಡಬೇಡಿ. ಯಾಕಂದರೆ ಒಂದು ಕೂತು ನಾವು ತಲೆ ಖರ್ಚು ಮಾಡಿ ಹೊಲಿಯೋದು ಅಂದರೆ ತುಂಬಾ ಕಷ್ಟ ಇದೆ, ಅದು ನೋಡಿದಷ್ಟು ಸುಲಭ ಇಲ್ಲ. ಈಗ ನಮ್ಮ ಟೈಲರಿಂಗ್ ಮಿಷನ್ ಎದುರುಗಡೆ ಯಾರೋ ಕಸ್ಟಮರ್ ಬಂದು ಕೂತ್ಕೊಂಡು ನಾವು ಮೋಟ್ರ್ ಮಿಷನಲ್ಲಿ ಹೊಲಿತಿದ್ದೀವಿ ಅಂದರೆ ಓ ಫುಲ್ ಈಸಿ ಅನಿಸ್ಬಿಡುತ್ತೆ. ಅದು ಕೂತು ಹೊಲ್ದವಾಗ್ಲೇ ನಮ್ಮಂಥ ಟೈಲರ್ಗಳ ಕಷ್ಟ ಏನು ಅಂತ ಗೊತ್ತಾಗೋದು. ಅದನ್ನು ತುಂಬ ಜನ ಕಸ್ಟಮರ್ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ದೇನೆ ಚೌಕಾಸಿ ಮಾಡಿ ದುಡ್ಡು ಕೊಡ್ದೇನೆ ಎಷ್ಟೋ ಕಸ್ಟಮರು ಹಾಗೆ ಮಾಡ್ತಾರೆ. ತುಂಬ ಬೇಜಾರಾಗತ್ತೆ ಆ ಥರ ಮಾಡಿದಾಗ, ಏನು ಮಾಡೋಂಗೂ ಇಲ್ಲ. ಈಗ ಕೆಲಸ ಅಂದಮೇಲೆ ಎಲ್ಲ ಕೆಲಸದಲ್ಲೂ ಲಾಸು ಲಾಭ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಾನು ಹೇಳೋದು ಫ್ರೆಂಡ್ಸ್, ನಿಮ್ಮ ಕೆಲಸಕ್ಕೆ ಯಾವಾಗಲೂ ವ್ಯಾಲ್ಯೂ ಇರಬೇಕು ಅಂತಂದರೆ ನೀವು ಕಡಿಮೆ ದುಡ್ಡು ಕೊಡೋ ಕಸ್ಟಮರಿಗೆ ನೀವು ಹೇಗಾತಾಗ ಹೊಲ್ಕೊಟ್ಬಿಡಿ. ನೀಟಾಗಿ ಹೊಲ್ಕೊಟ್ಬಿಟ್ಟು ನಿಮ್ಮ ಕೆಲಸ ಅವ್ರು ಎಷ್ಟೋ ದಿವಸ ಆದಮೇಲೂ ನೀವು ಹೊಲ್ಕೊಟ್ಟಿರೋಂಥ ಬ್ಲೌಸನ್ನು ನೆನಪು ಮಾಡಿಕೊಂಡು ನಿಮ್ಮ ಹತ್ರನೇ ಬರಬೇಕು. ಅದಕ್ಕೂ ನಂಗೆ ತುಂಬ ಎಕ್ಸಾಂಪಲ್ ಇದೆ. ಯಾಕಂದರೆ ನಾನು ಅವ್ನು ತುಂಬ ಹಿಂದೆ ಹೊಲ್ಕೊಟ್ಟವರೆಲ್ಲ ಹುಡ್ಕೊ ಬರ್ತಾರೆ, ನೀನು ಅವಾಗ ಹೊಲ್ಕೊಟ್ಟಿದ್ದ ಬ್ಲೌಸ್ ಈಗಲೂ ಅಷ್ಟು ಚೆನ್ನಾಗಿದೆ, ಅಷ್ಟು ಫಿಟ್ಟಿಂಗ್ ಆಗಿದೆ, ನಿನ್ನ ಹತ್ರನೇ ಹೊಲ್ಸೋಣ ಅಂತ ಬಂದೆ ಅಂತಲ್ಲ. ಅಷ್ಟೊತ್ತಿಗೆ ಅವರು ಎಲ್ಲೆಲ್ಲೋ ಟೈಲರ್ಗಳ ಹತ್ರ ತಿರುಗಿ ಬಂದಿರ್ತಾರೆ. ಆದರೆ ಕೊನೆಗೆ ಯಾರು ಹೊಲ್ದಿರೋ ಬಟ್ಟೆ ಅವ್ರಿಗೆ ಯೂಸ್ ಆಯಿತು ಅಂದರೆ ನಾವು ಹೊಲ್ದಿರೋ ಬಟ್ಟೆನೇ ಯೂಸ್ ಆಯಿತು. ಹಾಗಾಗಿ ನಾವು ಎಷ್ಟೇ ಅವರು ನಮಗೆ ಕಸ್ಟಮರ್ ಮನಸ್ಸಿಗೆ ಬೇಜಾರು ಮಾಡಿರಲಿ, ದುಡ್ಡು ಕೊಡದೇ ಇರಲಿ, ಅವ್ರೊಂದು ಬ್ಲೌಸ್ ಕೊಟ್ಟರು ಅಂದರೆ ಅವ್ರು ಮತ್ತೆ ಛೇ ಇಂಥ ನಾನು ಟೈಲರ್ನ ಕಳ್ಕೊಂಡೆ ಅಂತ ಹೇಳುವಂಥ ಒಂದು ಅವ್ರಿಗೆ ಅನ್ನಿಸ್ಬೇಕು. ಆ ಥರ ನೀವು ಅವರಿಗೆ ಬ್ಲೌಸನ್ನು ಹೊಲ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಿ ಹೊಲ್ದು ಕೊಡೋಕೆ ಹೋಗಬೇಡಿ. ಹಾಗೆಯೇ ನಾನು ಹೇಳೋದು ನೋಡಿ, ಈಗ ನಿಮಗೆ ಡಿಸೈನ್ ಬ್ಲೌಸ್ ಎಲ್ಲ ಬಂತು, ಅಕಸ್ಮಾತು ನಾರ್ಮಲ್ ಬ್ಲೌಸೇ ಈಗಂತೂ ಎಲ್ಲರಿಗೂ ಬರಲ್ಲ, ಡಿಸೈನ್ ಬ್ಲೌಸ್ಗಳು ಬರ್ತವೆ. ಆ ಬ್ಲೌಸ್ಗಳಿಗೂ ಟೈಮ್ ಬೇಕಾಗುತ್ತೆ, ಟೈಮಿಗೆ ತಕ್ಕಾಗಿ ದುಡ್ಡು ಇಸ್ಕೊಳ್ಳಿ. ಹಾಗೆ ನೋಡಿ, ಈಗ ಬ್ಯಾಕ್ ಆಯಿತು, ಬ್ಯಾಕ್ ಪಾರ್ಟಲ್ಲಿ ಸ್ಟಿಚಿಂಗ್ ಮಾಡಾಯಿತು. ಈಗ ಫ್ರಂಟ್ ಪಾರ್ಟು ಮತ್ತು ಟಕ್ಸ್ ಹಾಕ್ತಾಯಿದ್ದೀವಿ. ಈ ರೀತಿ ಹಾಕ್ಕೊಂಡು ಟ್ರೇಸ್ ಮಾಡಿಕೊಂಡ್ರೆ ಟೈಮ್ ಅನ್ನೋದು ಬೇಗ ಆಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಬ್ಲೌಸು ಬೇಗ ಮುಗಿಬೇಕು. ನಮಗೆ ಇಪ್ಪತ್ತರಿಂದ ಮೂವತ್ತು ನಿಮಿಷಕ್ಕೆ ಬ್ಲೌಸ್ ಮುಗಿಬೇಕು. ತುಂಬ ಬಟ್ಟೆ ಇದೆ, ನಂಗೆ ಹೊಲಿಯೋಕ್ಕಾಗ್ತಾ ಇಲ್ಲ ಅನ್ನೋರು ಏನು ಮಾಡಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ನೋಡಿ, ಈಗ ನೀವು ಒಂದು ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಳ್ಳಿ. ಈಗ ಒಂದು ನಿಮ್ಮ ಎದುರುಗಡೆ ಒಂದು ಟೇಬಲೋ ಚೇರೋ ಏನೋ ಒಂದು ಸ್ಟೂಲೋ ಇಟ್ಕೊಂಡು ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಹೊಲಿತೀನಿ ನಾನು, ಕರೆಕ್ಟಾಗಿ ಹೊಲಿತೀನಿ ನಾನು, ಎಷ್ಟು ಸತಿ ತಪ್ಪಾದರೂ ನಾನು ಬಿಚ್ಚಿ ಹೊಲಿತೀನಿ ಅನ್ನೋದನ್ನು ತಿಳ್ಕೊಳ್ಳಿ. ಈಗ ನನ್ನ ವೀಡಿಯೋಸು ಬಿಗಿನರ್ಸ್ ನೋಡ್ತಾ ಇರ್ತೀರಾ, ಕಲ್ತಂಥವ್ರು ನೋಡ್ತಾ ಇರ್ತೀರಾ, ಎಲ್ರಿಗೂ ಹೆಲ್ಪ್ ಆಗುವಂತಹ ಒಂದು ಒಳ್ಳೊಳ್ಳೆ ಮಾತುಗಳನ್ನು ಹೇಳಿರ್ತೀನಿ. ನೀವು ಯಾವ ರೀತಿ ಬ್ಲೌಸು ಸ್ಪೀಡಾಗಿ ಹೊಲಿಬೇಕಾದ್ರೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವು ಆದಷ್ಟು ಬಟ್ಟೆನ ಬೇಗ ಹೊಲಿದು ಕಸ್ಟಮರಿಗೆ ಕೊಡಬೇಕಾಗತ್ತೆ. ಬೇಗ ಹೊಲಿಬೇಕು ಅಂತ ಹೇಳ್ಬಿಟ್ಟು ತಪ್ಪು ತಪ್ಪೆಲ್ಲ ಹೊಲಿಯೋದಲ್ಲ, ಕರೆಕ್ಟಾಗಿ ಹೊಲಿದು ಕೊಡಬೇಕು. ಇನ್ನೊಂದು ಸತಿ ಅವರು ನಮಗೆ ಆಲ್ಟ್ರೇಷನಿಗೆ ತರಬಾರ್ದು, ಆ ರೀತಿ ನಾವು ಹೊಲ್ದು ಕೊಡಬೇಕಾಗತ್ತೆ. ಆದರೆ ಕೆಲವೊಬ್ರು ಏನು ಅಂತಂದರೆ, ನಾವು ಎಷ್ಟೇ ಚೆನ್ನಾಗಿ ಹೊಲ್ದಿದ್ರು ಸಹಿತ ಕಂಪ್ಲೇಂಟ್ ಅನ್ನೋದು ಹೇಳ್ತಾನೆ ಇರ್ತಾರೆ. ನಮಗಲ್ಲ, ಪ್ರತಿ ಒಂದು ಟೈಲರಿಗೂ ಹೇಳ್ತಿರ್ತಾರೆ. ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಬಿಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ ಒಂದು ಎರಡು ಸತಿ ಆ ಕಸ್ಟಮರ್ನ ನೋಡ್ತಿದ್ದಂಗೆ ಇವರು ಯಾವ ಥರ ಅಂತ ಹೇಳಿ ಅರ್ಥ ಆಗ್ಬಿಡತ್ತೆ. ಆಗ ನೀವು ನಿಮ್ಮ ಒಂದು ಬದಲಾವಣೆ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಎಷ್ಟು ಈಸಿಯಾಗಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರಂತೂ ತುಂಬ ಕಷ್ಟಪಡ್ತಾರೆ, ಅಯ್ಯೋ ಬ್ಲೌಸಾ ಕಷ್ಟಪ್ಪ ಅಂತ ಹೇಳ್ತಾರೆ. ಈಗಿನ ಒಂದು ಅಪ್ಡೇಟ್ ಅಂತಾರಲ್ವ, ಬ್ಲೌಸ್ ಎಲ್ಲ ಮೊದಲಿನ ಥರ ಅಲ್ಲ, ಈಗೆಲ್ಲ ತುಂಬಾ ಚೇಂಜಸ್ ಇದೆ ಬ್ಲೌಸ್ ಹೊಲಿಯೋದ್ರಲ್ಲಿ. ಈಗಿನ ಒಂದು ಅಪ್ಡೇಟಲ್ಲಿ ನಾವು ಬ್ಲೌಸನ್ನು ಈಸಿಯಾಗಿ ಹೊಲಿಬೋದು. ಹೇಗಂತಂದರೆ ನೀವು ಏನು ಮಾಡಬೇಕು ಅಂತಂದರೆ ಫಸ್ಟು ನೀಟ್ ಫಿನಿಶಿಂಗ್ ಕೊಡಬೇಕು. ನೀವು ಬ್ಲೌಸು ಈಗ ಹೇಗೆ ಒಬ್ಬೊಬ್ಬರು ಅಂತಂದರೆ ಅರ್ಧ ಒಂದು ಸ್ವಲ್ಪ ಮುಕ್ಕಾಲು ಇನ್ನೇನು ಲಾಸ್ಟ್ ಎಂಡ್ ಎಲ್ಲ ಮುಗಿಸಿದ್ರು ಅಂದರೆ ನೀಟಾಗಿ ಟ್ರಿಮ್ ಮಾಡಿರೋದಿಲ್ಲ, ನೀಟಾಗಿ ಬ್ಲೌಸು ತುಂಬಾ ಕಚಿಪಿಚಿ ಕಾಣ್ತಾ ಇರುತ್ತೆ. ಬ್ಲೌಸು ನೀವು ಹೊಲಿತಾ ಹೊಲಿತಾನೆ ನೀಟ್ ಮಾಡ್ಕೊತ ಸ್ಟಿಚ್ ಮಾಡಿದ್ರೆ ಬ್ಲೌಸು ಹೊಲಿದಾದ್ಮೇಲೆ ಯಾವುದೇ ಥರ ಐರನ್ ಬೇಡ. ತುಂಬ ಜನ ಐರನ್ ಮಾಡೋದಕ್ಕೆ, ಕಟ್ಟಿಂಗ್ ಮಾಡೋದಕ್ಕೆ ಹಾಗೆ ಕಸ್ಟಮರಿಗೆ ಕೊಡೋದಕ್ಕೆ ತಿಂಗಳಾನ್ಗಟ್ಲೆ ಟೈಮ್ ತಗೊಳ್ತಾರೆ. ಬೇಡ, ನಿಮ್ಮ ತಲೆಯಲ್ಲಿ ಓಡ್ತಾ ಇರಬೇಕು. ಯಾರೋ ಒಂದು ಕಸ್ಟಮರ್ ಕೊಟ್ಟರು ಏನೋ ಒಂದು ಹೊಸದಾಗಿ ಹೇಳಿದರು ಅಂದರೆ ಇದಕ್ಕೆ ನಾನು ಏನು ಮಾಡಬೇಕು, ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದು ನಿಮಗೆ ತಲೆಯಲ್ಲಿರಬೇಕು. ಈಗ ನೋಡಿ, ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ನಾವು ರೆಡಿನೇ ಕೊಡ್ತಾ ಇರೋದು. ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿಗೆಲ್ಲ ನೀವು ಬಟ್ಟೆನ ಫಸ್ಟಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಬ್ಲೌಸ್ ಸ್ಟಿಚ್ ಮಾಡಿ ಅಥವಾ ನೀವು ಡ್ರೆಸ್ ಸ್ಟಿಚ್ ಮಾಡಿ, ಏನೇ ಸ್ಟಿಚ್ ಮಾಡಿದ್ರು ಬೆಳಗಿನ ವಾತಾವರಣ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಆದಷ್ಟು ಸಂಜೆ ಟೈಮಲ್ಲಿ ಕೆಲಸಗಳನ್ನು ಮಾಡಿಟ್ಕೊಂಡು ಬೆಳಗ್ಗೆನೆ ಮಾರ್ನಿಂಗೇ ಬೇಗನೆ ಬಟ್ಟೆ ಹೊಲಿಯೋಕ್ಕೆ ಕೂತ್ರೆ ನೋಡಿ, ಬೇಕಾದರೆ ನೀವು ಮಧ್ಯಾಹ್ನ ಮೇಲೆ ಹೊಲಿಯೋ ಬಟ್ಟೆಗಿಂತನೂ ಬೆಳಗ್ಗೆ ನೀವು ಎಷ್ಟು ಬೇಗ ಕೂತು ಬಟ್ಟೆ ಹೊಲಿತಾರೆ ಎಷ್ಟು ಚೆನ್ನಾಗಿ ಬಟ್ಟೆ ಹೊಲಿದಾಗುತ್ತೆ. ತುಂಬ ಜನ ಲೇಡೀಸು ಮನೇಲಿ ಹೊಲಿಯೋರು ಏನು ಮಾಡ್ತಾರೆ ಅಂತಂದರೆ ಬೆಳಗ್ಗೆ ಎಲ್ಲ ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಕೂರಕ್ಕೆ ಹೋಗ್ತಾರೆ. ಆಗ ಇಂಟ್ರೆಸ್ಟ್ ಅನ್ನೋದು ಬರೋದಿಲ್ಲ, ಬಟ್ಟೆ ಹೊಲಿಯೋಕ್ಕಾಗಲ್ಲ, ಕಸ್ಟಮರ್ಗೋಸ್ಕರ ಕಿರಿಕಿರಿ ಮಾಡ್ತಾರಲ್ಲ ಅಂತ ನಾವು ಹೊಲಿಬೇಕಾಗತ್ತೆ. ಆದ್ದರಿಂದ ನಾ ಹೇಳೋದು, ನೀವು ಅಕಸ್ಮಾತ್ ನಿಮಗೆ ಇವತ್ತು ಇಡೀ ದಿನ ಕೆಲಸ ಆಯಿತಾ ಫುಲ್, ನಾಳೆದು ಸ್ವಲ್ಪ ಐಡಿಯಾ ಮಾಡಿಕೊಂಡು ಕೆಲಸಗಳನ್ನು ಮಾಡ್ಕೊಳ್ಳಿ. ಹೇಗಂದರೆ ಈಗ ಬಟ್ಟೆ ಬಟ್ಟೆ ತೊಳೆಯೋದಾಗಿರ್ಬೋದು ಅಥವಾ ಇನ್ನೇನೋ ಒಂದು ಪೇಟೆಗೆ ಹೋಗೋ ಕೆಲಸಗಳು, ತರಕಾರಿ ತರೋದು, ಈ ರೀತಿ ಇದ್ದದ್ದನ್ನು ನೀವು ಒಂದು ದಿವಸ ಫುಲ್ ಡೇ ನೀವು ಕೆಲಸಕ್ಕೆ ರಜೆ ಹಾಕಿಬಿಟ್ಟು ಮಾಡ್ಕೊಂಬಿಡಿ. ನೆಕ್ಸ್ಟ್ ಡೇ ಅದರ ನೆಕ್ಸ್ಟ್ ಡೇ ಅಂದರೆ ಒಂದು ದಿವಸ ನಿಮಗೆ ಸ್ವಲ್ಪ ಜಾಸ್ತಿ ಕೆಲಸ ಇದ್ದರೆ ಇನ್ನು ಮೂರು ದಿವಸ ಕಡಿಮೆ ಕೆಲಸ ಮಾಡಿಕೊಂಡು ಬಟ್ಟೆನ ಆ ಟೈಮಲ್ಲಿ ಕವರ್ ಮಾಡ್ಕೊಳ್ಳಿ. ಇಲ್ಲ, ನಾನು ಪ್ರತಿದಿನವೂ ಮಧ್ಯಾಹ್ನ ಎರಡು ಗಂಟೆ ತನಕನೇ ಕೆಲಸ ಮಾಡ್ತೀನಿ, ಆಮೇಲೆ ಬಟ್ಟೆ ಹೊಲಿತೀನಿ ಅಂತ ಒಂದು ತಪ್ಪುಗಳನ್ನು ಮಾಡಬೇಡಿ. ಯಾಕಂದರೆ ಈಗ ನಾನು ಹೇಗಂತಂದರೆ ಭಾನುವಾರ ನಾನು ಸ್ವಲ್ಪ ಫ್ರೀ ಇರೋದ್ರಿಂದ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಆಗೋಷ್ಟು ಅಂದರೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗೋಷ್ಟು ಭಾನುವಾರ ಕೆಲಸಗಳನ್ನು ಮಾಡ್ಕೊಬಿಡ್ತೀನಿ. ಮನೆಯಲ್ಲೇ ನಾನು ಟೈಲರಿಂಗ್ ಮಾಡಿದ್ರೂ ಸಹಿತನೂ ನಿಜವಾಗ್ಲೂ ಒಂದು ನಿಮಿಷ ಟೈಮ್ ಅನ್ನೋದಿಲ್ಲ. ಹೊರಗಡೆ ಹೋಗಿ ದುಡಿಯೋರ್ಗಿಂತನೂ ನಮಗೆ ಸ್ವಲ್ಪ ಕಷ್ಟನೇ ಆಗಿದೆ, ಆ ರೀತಿ ಇರುತ್ತೆ. ಆದ್ದರಿಂದ ನಾನು ಭಾನುವಾರ ದಿವಸ ಏನೇನಿದೆ ಸ್ವಲ್ಪ ಕೆಲಸಗಳನ್ನು ಮುಗಿಸ್ಕೊಂಡು ಸೋಮವಾರ, ಮಂಗಳವಾರ, ಮೂರು ಬುಧವಾರ ಮೂರು ದಿವಸನೂ ನನಗೆ ಕೆಲಸ ಕಡಿಮೆ ಮಾಡ್ಕೊಳ್ತೀನಿ. ಎಕ್ಸಾಂಪಲು, ದೇವ್ರ ಮನೆ ಕ್ಲೀನಿಂಗ್ ಆಗಿರ್ಬೋದು, ಅಡುಗೆ ಮನೆ ಕ್ಲೀನಿಂಗ್ ಆಗಿರ್ಬೋದು, ಮನೆಯಲ್ಲಿ ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಅಥವಾ ಇನ್ನು ಧೂಳು ಕಸ ಈ ರೀತಿದೆಲ್ಲ ನಮಗೆ ವಾರದ ಮತ್ತು ದಿನಗಳಲ್ಲಿ ಮಾಡೋದಕ್ಕಾಗಲ್ಲ. ಭಾನುವಾರ ದಿವಸ ಇಟ್ಕೊಂಡ್ರೆ ಅಥವಾ ವಾರದ ಒಂದು ದಿವಸದಲ್ಲಿ ನಾವು ಸ್ವಲ್ಪ ಹೊತ್ತು ಜಾಸ್ತಿ ಟೈಮ್ ಕೊಟ್ಟು ಕೆಲಸ ಮಾಡಿಕೊಂಡು ನೆಕ್ಸ್ಟು ನಾವು ಇನ್ನು ಉಳಿದಿರೋಂಥ ಮೂರು ದಿನ ಸ್ವಲ್ಪ ಕೆಲಸಕ್ಕೆ ಜಾಸ್ತಿ ಗಮನ ಕೊಟ್ಟಾಗ ಅಲ್ಲಿಗಲ್ಲಿಗೆ ನಾವು ಬ್ಯಾಲೆನ್ಸ್ ಮಾಡ್ಕೋಬೋದು. ಹಾಗಾಗಿ ಮನೆಯಲ್ಲೂ ಹೊಲಿದ್ರೆ ನಾವು ಹೆಚ್ಚು ಅರ್ನಿಂಗ್ಸನ್ನು ಮಾಡ್ಬೋದು. ಒಂದು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿಯು ಸಹಿತ ಅರ್ನಿಂಗ್ಸನ್ನು ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಕೆಲವರಿಗೆಲ್ಲ ಕರೆಂಟ್ ಪ್ರಾಬ್ಲಮ್ ಇರುತ್ತೆ. ಕರೆಂಟ್ ಪ್ರಾಬ್ಲಮ್ ಇದ್ದಾಗ, ಕರೆಂಟ್ ಹೋದಾಗ ನೀವು ಬೇರೆ ಇನ್ನು ಕೆಲಸಗಳನ್ನು ಮಾಡ್ಕೋಬೋದು, ಕರೆಂಟ್ ಇದ್ದಾಗ ಸ್ಟಿಚಿಂಗ್ ಮಾಡ್ಕೋಬೋದು. ಹಾಗಾಗಿ ನಾ ಹೇಳೋದೇನೆಂದರೆ, ನೀವು ಕಲ್ತಿದ್ದೀರಾ ಅಂತ ಅಂದರೆ, ಕೆಲಸನ ಕಲ್ತಿದ್ದೀರಾ ಅಂತ ಅಂದರೆ ನೀವು ಬಿಟ್ಟರೆ ಮರ್ತೋಗುತ್ತೆ. ಆದ್ದರಿಂದ ಪ್ರತಿದಿನವೂ ಒಂದು ಅಥವಾ ಎರಡು ಬ್ಲೌಸ್ ಆದರೂ ಸ್ಟಿಚ್ ಮಾಡಿ.
ಮಧ್ಯಾಹ್ನ ಎಲ್ಲ ಸ್ವಲ್ಪ ನಿಮ್ಗೆ ಅರ್ಧ ಗಂಟೆ ರೆಸ್ಟ್ ಮಾಡ್ತೀರಾ ಅಂದರೆ ಬೆಳಗ್ಗೆ ನೀವು ನಾಲ್ಕಕ್ಕೆ ಎದ್ದುಬಿಟ್ಟು ಒಂದು ಏಳು ಗಂಟೆ ತನಕ ಮೂರು ಬ್ಲೌಸ್ ಅಥವಾ ನಾಲ್ಕು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ತುಂಬಾ ಒಂದು ಯೂಸ್ಫುಲ್ ಟೈಮ್. ಆ ಟೈಮಲ್ಲಿ ತುಂಬ ಖುಷಿ ಆಗುತ್ತೆ ಕೆಲಸ ಮಾಡೋದಕ್ಕೆ. ಇಲ್ಲಪ್ಪ ನಾ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಎದ್ಬಿಟ್ಟು ಸ್ಟಿಚ್ ಮಾಡಲ್ಲ ಅಂದರೆ ಸ್ವಲ್ಪ ಬೇಗ ಎದ್ಬಿಟ್ಟು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಒಂದು ಹತ್ತು ಗಂಟೆ ಒಳಗಾದರೂ ಸಹಿತ ನೀವು ಬಟ್ಟೆ ಹೊಲಿಯೋದಕ್ಕೆ ಕುತ್ಕೊಳ್ಳಿ. ಯಾಕಂದರೆ ಬೆಳಗಿನ ಟೈಮಲ್ಲಿ ನಾವು ಜಾಸ್ತಿ ಕೆಲಸಗಳನ್ನು ಮಾಡ್ತೀವಿ, ಎನರ್ಜಿ ತುಂಬ ಚೆನ್ನಾಗಿರುತ್ತೆ. ಸಂಜೆ ಸಂಜೆ ನಮಗೆ ಎನರ್ಜಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ನೀವು ನೋಡ್ತಾ ಇರ್ಬೋದು, ನಾವು ಹುಕ್ಸು ರೆಡಿ ಹುಕ್ಸು ಯಾವಾಗಿಂದ ಮಾಡ್ತಾ ಇದ್ದೀವೋ ಅವಾಗಿಂದ ನಮಗೆ ಕೆಲಸನೂ ಕಡಿಮೆ ಆಗಿದೆ, ದುಡ್ಡು ಉಳಿದಿದೆ. ಯಾಕಂದರೆ ಹತ್ತು ಬ್ಲೌಸಿಗಾಗಲೇ ಆಲ್ರೆಡಿ ನೂರು ರೂಪಾಯಿ ಕೊಡ್ತಾ ಇದ್ವಿ ನಾವು, ನೂರು ರೂಪಾಯಿನ ಈಗ ಉಳಿಸ್ತಾ ಇದ್ದೀವಿ. ನಿಮಗೆ ಹುಕ್ಸು ಹಾಕುವಂಥ ವಿಡಿಯೋ ಬೇಕಿದ್ರೆ ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲೇ ಇದೆ, ಹುಡುಕ್ಬಿಟ್ಟು ನೋಡ್ಬೋದು. ನಾನು ಬೇಕಿದ್ರೆ ಇದರಲ್ಲಿ ಲಿಂಕು ಸಹ ಕೊಟ್ಟಿರ್ತೀನಿ, ನೋಡ್ತಾ ಇರ್ಬೋದು. ನೋಡಿ, ಆ ಟೈಮಲ್ಲೇ ಚಿಕ್ಕ ಚಿಕ್ಕ ದಾರಗಳನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಅದು ಇತ್ತು ಅಂತಂದರೆ ಕಸ್ಟಮರ್ಗೆ ಬಟ್ಟೆ ಕೊಡುವಾಗ ಫಿನಿಶಿಂಗ್ ಅನಿಸಲ್ಲ. ಬಟ್ಟೆ ಸ್ಟಿಚ್ ಮಾಡುವಾಗಲೇ ಚಿಕ್ಕ ಸಣ್ಣ ಪುಟ್ಟ ದಾರಗಳಿದ್ದರೆ ಆ ಟೈಮಿಗೆ ಕಟ್ ಮಾಡ್ಕೊತ ಸ್ಟಿಚ್ ಮಾಡೋದು ತುಂಬಾ ಒಳ್ಳೆಯದು. ಪೀಸ್ ವರ್ಕಿಗೆ ಹೋಗೋರಿಗೆ ಹೇಳೋದಾದರೂ ಅಷ್ಟೇ, ನಾನು ನೀವು ಮಧ್ಯಾಹ್ನ ಸ್ವಲ್ಪ ಬೇಗ ಬೇಕಾದರೆ ಮನೆಗೆ ಬನ್ನಿ. ಅಂದರೆ ನಮಗೆ ಮನೇಲಿ ಸ್ವಲ್ಪ ಜಾಸ್ತಿ ಕೆಲಸ ಇದೆ, ನಾವು ಪೀಸ್ ವರ್ಕಿಗೆ ಹೋಗ್ತೀವಿ ಅಂದರೆ ಬೆಳಗ್ಗಿನ ಟೈಮಲ್ಲಿ ಸ್ವಲ್ಪ ಬೇಗನೆ ಹೋಗಿ ಬೇಗ ಕೆಲಸ ಮಾಡಿ. ನೀವು ಬೆಳಗ್ಗೆ ಹೋಗಿ ಎಷ್ಟು ಬೇಗ ಹೋಗಿ ಕೆಲಸ ಮಾಡ್ತೀರೋ ಅಷ್ಟು ಬೇಗನೆ ಒಂದು ಕೆಲಸನ ಮುಗಿಸ್ತೀರಾ. ಅದೇ ಮಧ್ಯಾಹ್ನ ಮೇಲಾದರೆ ನಮ್ಮ ಎನರ್ಜಿ ಸಹಿತ ಡೌನ್ ಇರುತ್ತೆ, ನಮಗೂ ಸಹಿತ ಕೆಲಸ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮಧ್ಯಾಹ್ನ ಅಂದರೆ ಈಗ ಹೇಗಂದರೆ ತುಂಬ ಫೋನ್ ಕಾಲ್ಸ್ಗಳು, ಬಟ್ಟೆ ಆಯಿತಾ ಅಥವಾ ರಿಲೇಷನ್ನಿಂದ ಇನ್ಯಾವ ಥರನೋ ಈ ಥರ ಬರ್ತಾನೇ ಇರ್ತವೆ ಫೋನ್ಗಳು. ನಾವು ಅದನ್ನೆಲ್ಲ ಮಾತಾಡಿ ನಮ್ಮ ತಲೆನ ಗೊಬ್ಬರ ಮಾಡ್ಕೊಳ್ತೀವಿ. ಅದೇ ನೀವು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದುಬಿಟ್ಟು ಮೂರು ಬ್ಲೌಸ್ ಹಿಂದಿನ ದಿವಸ ರಾತ್ರಿಯೇ ಕಟ್ ಮಾಡಿ ಇಟ್ಕೊಂಡು ಹೊಲಿಯೋಕೆ ಕೂತ್ಕೊಂಡ್ವಿ ಅಂದ್ಕೊಳ್ಳಿ, ಯಾರ್ದು ಅಷ್ಟು ನಾಲ್ಕು ಗಂಟೆ ರಾತ್ರಿಗೆ ಯಾರೂ ಫೋನ್ ಮಾಡೋಕ್ಕಿರೋದಿಲ್ಲ, ಕಸ್ಟಮರ್ ಸಮೇತನೂ ಫೋನ್ ಮಾಡೋಲ್ಲ. ನಾಲ್ಕರಿಂದ ಏಳು ಗಂಟೆ ನೀವು ಕರೆಕ್ಟಾಗಿ ಸ್ವಲ್ಪನೂ ಬೇಕಿದ್ದರೆ ನಿಮ್ಗೆ ಇಷ್ಟವಾಗುವಂಥ ಹಾಡನ್ನು ಹಾಕ್ಕೊಂಡು ಕೇಳ್ತಾ ಹೊಲೀರಿ, ಎಷ್ಟು ಬ್ಲೌಸ್ ಹೊಲಿದು ಮುಗಿಸ್ತೀರ ನೋಡಿ. ಇದು ಒಂದು ಒಳ್ಳೆಯ ಉಪಾಯ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೂ ಸಹಿತ ನಾನು ಬ್ಲೌಸ್ ಎಲ್ಲ ಸ್ಪೀಡಾಗಿ ಹೊಲಿಬೇಕು ಅಂದರೆ ಒಂದು ಟೈಮಿಂಗ್ಸ್ ಇಟ್ಕೊಳ್ಳಿ. ನಾನು ಇವತ್ತು ಇಷ್ಟು, ನಿನ್ನೆ ನಾನು ನಲ್ವತ್ತು ನಿಮಿಷದಲ್ಲಿ ಮುಗಿಸಿದ್ದೆ, ಇವತ್ತು ನಾನು ಮೂವತ್ತು ನಿಮಿಷದಲ್ಲಿ ಮುಗ್ಸೋಕ್ಕೆ ಟ್ರೈ ಮಾಡೋಣ. ನಿನ್ನೆ ನಾನು ಮೂರು ಬ್ಲೌಸ್ ಹೊಲಿದಿದ್ದೆ, ಇವತ್ತು ನಾಲ್ಕು ಅಥವಾ ಐದು ಬ್ಲೌಸ್ ಹೊಲಿಯೋಣ ಅಂತ ಹೇಳಬೇಕು. ಮತ್ತು ಆ ಅಮೌಂಟಲ್ಲಿ ನಿಮಗೆ ಒಂದು ಕ್ಯಾಲ್ಕುಲೇಷನ್ ಇರಬೇಕು. ಆ ಥರ ಇದ್ದರೆ ಮಾತ್ರ ನಾವು ಒಂದು ಈ ಥರ ಏನು ಚಾಲೆಂಜಾಗಿ ತಗೊಂಡು ಬದುಕೋಕ್ಕಾಗೋದು. ಫ್ರೆಂಡ್ಸ್ ನೋಡಿ, ನಮಗೆ ಕಷ್ಟ ಅಂದರೆ ಯಾರೂ ಸಹಿತ ಕೊಡೋದಿಲ್ಲ. ಹಾಗಾಗಿ ನಮಗೆ ಏನು ಬರ್ತಿರ್ತಿ, ಈಗಂತೂ ಕಲಿಯೋದಕ್ಕೆ ಒಳ್ಳೆಯ ಅವಕಾಶ ಅಂತಂದರೆ ನಮ್ಮ ಕೈಯಲ್ಲೇ ಮೊಬೈಲ್ ಇರುತ್ತೆ. ಗೂಗಲಲ್ಲಿ ಹೊಡೀರಿ, ಯೂಟ್ಯೂಬಲ್ಲಿ ಹೊಡೀರಿ, ಇನ್ಸ್ಟಾದಲ್ಲಿ ಹೊಡೀರಿ, ನಿಮಗೆ ಯಾವುದೇ ನಿಮಗೆ ಬೇಕು ಅಂತ ಹೊಡೆದ್ರೂ ಸಹಿತನೂ ನಿಮಗೆ ಬಂದುಬಿಡತ್ತೆ. ಐದು ನಿಮಿಷದಲ್ಲೇ ನೋಡಿಬಿಟ್ಟು ಕಲಿಬೋದು. ಹಾಗಾಗಿ ಮೊದಲೆಲ್ಲ ಏನೋ ಒಂದು ಸ್ಟಿಚಿಂಗ್ ನಂಗೆ ಗೊತ್ತಾಗ್ತಿಲ್ಲ, ಯಾರ ಹತ್ರ ಕೇಳೋದು ಅಂದರೆ ಯಾರ್ಯಾರೂ ಸಿಗ್ತಿಲ್ಲ. ಈಗಂತೂ ನಿಮ್ಮ ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ನೀವು ಯಾವುದ್ರ ಬಗ್ಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಸಹಿತ ಸಿಕ್ಬಿಡತ್ತೆ ಅಲ್ವಾ? ಎಷ್ಟು ಒಂದು ಒಳ್ಳೆಯ ಅವಕಾಶ ಅನ್ಬೋದು. ನೋಡಿ, ಮಾತಾಡ್ತಾ ಮಾತಾಡ್ತಾ ಬ್ಲೌಸ್ ಆಗಲೇ ಆಲ್ರೆಡಿ ಅರ್ಧ ಮುಗ್ದೇ ಹೋಯಿತು. ನನಗೆ ಸಹಿತ ನಿಮಗೆ ಮೋಟಿವೇಶನ್ ವಿಡಿಯೋ ಮಾತಾಡ್ತಾ ಮಾತಾಡ್ತಾ ಅಷ್ಟು ಖುಷಿ ಆಗುತ್ತೆ. ಯಾಕಂದರೆ ತುಂಬ ಜನ ನಿಮ್ಮ ಮೋಟಿವೇಟ್ ವಿಡಿಯೋ ತುಂಬ ಚೆನ್ನಾಗಿರುತ್ತೆ ಅಕ್ಕ, ಮೋಟಿವೇಟ್ ವಿಡಿಯೋಗಳನ್ನು ಹಾಕ್ತಾ ಇರಿ ಅಂತೇಳಿ. ನಾನು ಬರೀ ಮೋಟಿವೇಟ್ ವಿಡಿಯೋ ಹಾಕೋದು, ನೀವು ಕೇಳೋದು, ಅದನ್ನು ಅಲ್ಲಿಂದ ಅಲ್ಲಿಗೆ ಬಿಡೋದು ಯಾವತ್ತೂ ಮಾಡಬೇಡಿ. ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ಮೇಲೆ ಅದರಿಂದ ಎಕ್ಸ್ ಸಕ್ಸಸ್ ಆದಮೇಲೆ ನಾನು ನಿಮಗೆ ಈಗ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರೋದು. ಆದ್ದರಿಂದ ನಿಮಗೆ ಈ ಎಲ್ಲ ಮಾತುಗಳಲ್ಲಿ ಯಾವ ಮಾತು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನಿಮ್ಮ ಹತ್ರ ಏನಾದರೂ ಮೋಟಿವೇಟ್ ಒಂದು ಟಿಪ್ಸ್ಗಳಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನಿನ್ನೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಮಮತಾ ಅಂತೇಳ್ಬಿಟ್ಟು. ಅವರು ವಿಡಿಯೋದಲ್ಲಿ ನನ್ನ ಹೆಸರು ಹೇಳಿ ಅಂತ ಹೇಳಿದರು. ಅವ್ರು ನನ್ನ ವಿಡಿಯೋ ನೋಡ್ತಾರಂತೆ, ಅಂದರೆ ಅವರು ಮೈಸೂರಲ್ಲಿರೋದಂತೆ. ಹಾಗಾಗಿ ಅವರು ನನ್ನ ವಿಡಿಯೋ ವಿಡಿಯೋದಲ್ಲಿ ನನ್ನ ಹೆಸರು ಹೇಳಿ ಅಕ್ಕ ಅಂದರು. ನನಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಗೊತ್ತಾಗಿಲ್ಲ, ನೆನಪಾಗಿಲ್ಲ. ವಿಡಿಯೋದಲ್ಲಿ ನಾನೀಗ ಮಾತಾಡ್ತಾ ಮಾತಾಡ್ತಾ ಅವ್ರ ನೆನಪಾಯಿತು. ಎಷ್ಟೊಂದು ನಮ್ಮ ವಿಡಿಯೋ ಪ್ರತಿದಿನ ವಿಡಿಯೋ ನೋಡ್ತಾರಂತೆ, ವಿಡಿಯೋ ನೋಡಲಿಲ್ಲ ಅಂದರೆ ಅವರಿಗೆ ಸಮಾಧಾನನೇ ಆಗಲ್ವಂತೆ. ಈ ವಿಡಿಯೋನು ಅವರು ಪೂರ್ತಿ ಕೇಳ್ತಾರೇನೋ ಅಂತೇಳಿ ಅಂದ್ಕೊಂಡಿದ್ದೀನಿ. ಕೇಳಿದ್ರೆ ನನಗೆ ಕಮೆಂಟ್ ಮಾಡೇ ಮಾಡ್ತಾರೆ. Thank you Mamata ಅವರೇ, ನಿಮ್ಮ ಹೆಸರು ಮಮತಾ ಅಂತಲೇ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ನಾನು ತಪ್ಪಾಗಿ ಹೇಳಿದರೆ ನೀವು ಕಮೆಂಟ್ ಮಾಡಿ. ನೋಡಿ, ಬ್ಲೌಸ್ ಪೂರ್ತಿ ಹೊಲಿದೇ ಆಯಿತು. ನಮಗೆ ಒಂದು ಛಲ ಅನ್ನೋದಿರಬೇಕು, ಇದ್ದರೆ ಮಾತ್ರ ನಮಗೊಂದು ಗುರಿ ಛಲ ಅನ್ನೋದಿದ್ದರೆ ಮಾತ್ರ ನಾವು ಯಾವ ಕೆಲಸದಲ್ಲಾದರೂ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಯಾಕಂದರೆ ಈಗ ನಮ್ಮನ್ನು ಹೇಗಂದರೆ ನಮ್ಮನ್ನೀಗ ನಾವು ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಯಾರೂ ಸಹಿತ ನಮಗೋಸ್ಕರ ಹೋರಾಡಲ್ಲ. ಈಗಿನ ಪ್ರಪಂಚದಲ್ಲಿ ನಾವು ಸಕ್ಸಸ್ ಆಗಬೇಕು ಅಂದರೆ ನಮಗೋಸ್ಕರ ನಾವೇ ಹೋರಾಡಬೇಕು, ನಮಗೋಸ್ಕರ ಯಾರೂ ಸಹಿತ ಹೋರಾಡಲ್ಲ. ನಾವು ಸಕ್ಸಸ್ ಆಗಬೇಕು, ನಾವು ಬೆಳಿಬೇಕು ಅಂದರೆ ನಮ್ಮ ಟ್ಯಾಲೆಂಟು, ನಮ್ಮ ಬುದ್ಧಿಶಕ್ತಿ, ನಮ್ಮ ಒಂದು ಶ್ರಮದಿಂದನೇ ನಾವು ಬೆಳೆಯೋಕ್ಕೆ ಸಾಧ್ಯ. ನೋಡಿ, ಈಗ ಫಿಟ್ಟಿಂಗು ಮಾಡ್ತಾ ಇದ್ದಾಳೆ, ಫಿಟ್ಟಿಂಗ್ ಆಗ್ತಾ ಇದೆ. ಎಷ್ಟು ಟೈಮಲ್ಲಿ ಈ ಬ್ಲೌಸ್ ಸ್ಟಿಚ್ ಆಗಿದೆ ಅಂತ ನೋಡೋದಕ್ಕೆ ಕಾಯ್ತಾ ಇರಿ. ಲಾಸ್ಟಲ್ಲಿ ನಾನು ಹೇಳ್ತೀನಿ, ಈ ಒಂದು ಗಂಟೆ ತಗೊಂಡ್ಲೋ, ಎರಡು ಗಂಟೆ ತಗೊಂಡ್ಲೋ, ಅಥವಾ ಹತ್ತು ನಿಮಿಷ ತಗೊಂಡ್ಲೋ, ಐದು ನಿಮಿಷ ತಗೊಂಡ್ಲೋ ಅಂತೇಳ್ಬಿಟ್ಟು. ಯಾರೂ ಸಹಿತನೂ ಎಲ್ಲದನ್ನೂ ಕಲ್ತಿರಲ್ಲ ಫ್ರೆಂಡ್ಸ್. ಎಲ್ಲದನ್ನೂ ನಮ್ಮ ಒಂದು ಹೇಗಂದರೆ ನಾವು ಪ್ರತಿದಿನದ ಲೈಫಲ್ಲಿ ಕಲಿತಾ ಹೋಗ್ತೀವಿ. ಯಾರ ಹತ್ರ ಹೇಗೆ ಮಾತಾಡಬೇಕು, ಯಾರ ಹತ್ರ ಹೇಗಿರಬೇಕು, ಹೇಗೆ ಏನು ನಾವು ಹೇಗೆ ದುಡಿಬೇಕು ಅನ್ನೋದನ್ನು ಪ್ರತಿದಿನ ಜೀವನದಲ್ಲಿ ಕಲ್ತ್ಕೊಳ್ತಾ ಹೋಗ್ತೀವಿ. ಆದ್ದರಿಂದ ಬೇಡದೇ ಇರೋಂತಹ ಮಾತುಗಳು ಈಗ ಫೋನಲ್ಲಿ ಮೊದಲೆಲ್ಲ ಕಟ್ಟೆ ಪಂಚಾಯ್ತಿಗೆ ಅಂತ ಮಾಡ್ತಿದ್ರು. ಈಗ ಕಟ್ಟೆ ಪಂಚಾಯ್ತಿಗೆ ಇಲ್ಲ, ಹೆಣ್ಮಕ್ಳು ಫೋನಲ್ಲಿ ಅವಳು ಹಂಗಂದ್ಲು, ಇವಳು ಹಿಂಗಂದ್ಲು, ಅದಾಯಿತು ಇದಾಯಿತು ಅಂತೇಳ್ಬಿಟ್ಟು ಫೋನಲ್ಲಿ ತುಂಬ ಟೈಮನ್ನು ವೇಸ್ಟ್ ಮಾಡ್ತಾರೆ.
ಫೋನ್ ನೋಡಬೇಡಿ, ಫೋನಲ್ಲಿ ಮಾತಾಡಬೇಡಿ ಅಂತ ನಾ ಹೇಳೋದಲ್ಲ. ಹೇಗಂದರೆ ನಮ್ಮ ಕೆಲಸ ಆ ಫೋನಲ್ಲಿ ಮಾತಾಡೋದ್ರಿಂದ ನಮಗೆ ಅದರಿಂದ ಐದು ಪೈಸೆ ಲಾಭ ಇಲ್ಲ. ನಾವೀಗ ಸುಮ್ಮನೆ ಬೇರೆಯವ್ರ ರೀಲ್ಸ್ ನೋಡಿ ನಗಾಡಿದ್ರೆ ಅದರಲ್ಲೂ ನಮಗೆ ಐದು ಪೈಸೆ ಲಾಭ ಇಲ್ಲ. ನಾವೇನೋ ಮಾಡ್ತೀವಿ, ನಾವೇನೋ ಮೊಬೈಲ್ ಹಿಡ್ಕೊಂಡು ಯಾವುದೋ ಒಂದು ವೀಡಿಯೋನ ನೋಡ್ತೀವಂದರೆ ಅದರಿಂದ ನಮಗೆ ಹತ್ತು ರೂಪಾಯಿ ಲಾಭ ಬರೋಂಗಿರಬೇಕು. ನಾವು ಪ್ರತಿ ತಿಂಗಳು ಅಷ್ಟೇ ನೆಟ್ ಹಾಕ್ಸ್ತೀವಿ, ಕರೆನ್ಸಿ ಹಾಕ್ಸ್ತೀವಿ, ಅದರಿಂದ ನಾವು ಹತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿಲ್ಲ ಅಂದರೆ ವೇಸ್ಟು. ನಮ್ಮ ಕೈಯಲ್ಲಿ ಮೊಬೈಲ್ ಇದ್ದು ವೇಸ್ಟು. ನಮ್ಮ ಮೊಬೈಲ್ ಇದ್ದು ನಾನು ಏನೋ ಒಂದು ಕಲ್ತಪ್ಪ, ಅದರಿಂದ ನಾನೀಗ ಸ್ವಲ್ಪ ಸ್ವಲ್ಪ ಅರ್ನಿಂಗ್ಸ್ ಮಾಡ್ತೀನಿ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾವು ಅಷ್ಟು ದುಡ್ಡು ಕೊಟ್ಟು ಮೊಬೈಲ್ ತೊಗೊಂಡು ಅಷ್ಟು ಕರೆನ್ಸಿ ಹಾಕಿದರೂ ಸಹಿತ ಅದು ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾ ಹೇಳೋದು, ನಾವು ಮೊಬೈಲ್ ನೋಡ್ತಾ ನೋಡ್ತಾ ಬೇರೆಯವ್ರನ್ನ ಬೆಳೆಸೋದಲ್ಲ, ನಾವು ಮೊಬೈಲ್, ಯೂಟ್ಯೂಬ್ ಚಾನಲ್, ಇನ್ಸ್ಟಾ ಏನೇ ನೋಡಿ, ಸೋಷಿಯಲ್ ಮೀಡಿಯಾ ಏನೇ ನೋಡಿದ್ರೂ ನಾವು ಏನೋ ಒಂದು ನಮ್ಮಲ್ಲಿರೋ ಒಂದು ಟ್ಯಾಲೆಂಟನ್ನು ಕಲ್ತು, ಈಗ ನಮ್ಗೆ ಯಾವುದೋ ಒಂದು ಎಕ್ಸಾಂಪಲ್ ನಾನು ಹೇಳೋದು, ನಮಗೆ ಮದುವೆಗಿಂತ ಮುಂಚೆ ಸ್ವಲ್ಪ ಟೈಲರಿಂಗ್ ಕಲ್ತಿದ್ದೆ. ಈಗ ನನಗೆ ಮನೇಲಿ ಗಂಡ ಮದುವೆ ಆದಮೇಲೆ ಹೊರಗಡೆ ಎಲ್ಲೂ ಕಳಿಸಲ್ಲ, ಅಟ್ಲೀಸ್ಟ್ ನನಗೆ ಕಲಿಯೋದಕ್ಕೆ ಸಮಯ ಸಮೇತ ಕ ಕಳಿಸ್ತಾ ಇಲ್ಲ ಅವರು. ಏನು ಮಾಡೋದಂದರೆ, ನಿಮಗೆ ಬೇಸಿಕ್ಕು ಟೈಲರಿಂಗ್ ಗೊತ್ತಿತ್ತು, ಟೈಲರಿಂಗ್ ಮಿಷನ್ ತುಳಿಯೋದು ಗೊತ್ತಿತ್ತು ಅಥವಾ ಹೊಲಿಯೋದು ಗೊತ್ತಿತ್ತು, ಆದರೆ ನಾನೀಗ ಫುಲ್ಲು ಡೀಟೇಲಾಗಿ ಕಲಿಬೇಕು ಅಂದರೆ ನೀವು ಕಷ್ಟಪಡೋದೇ ಬೇಡ. ಆನ್ಲೈನ್ ಮುಖಾಂತರ ಇವಾಗ ಎಷ್ಟು ಒಂದು ಅವಕಾಶಗಳಿದೆ, ಕಲ್ತು ಬಿಡ್ಬೋದು. ಹೀಗೆ ಬೇರೆದ್ರಲ್ಲಿ ಯಾವುದಾದ್ರೂ ಇಂಟ್ರೆಸ್ಟ್ ಇತ್ತಪ್ಪ ನಿಮಗೆ, ಇನ್ನೇನೋ ಒಂದು ಅಡುಗೆ ಮಾಡೋದು ಅಥವಾ ರಂಗೋಲಿ ಹಾಕೋದು ಅಥವಾ ಪೇಂಟಿಂಗ್ ಮಾಡೋದು ಅಥವಾ ಮಕ್ಕಳಿಗೆ ಟ್ಯೂಷನ್ ಮಾಡೋದು, ಟೀಚಿಂಗ್ ಮಾಡೋದು, ಏನೇ ಇದ್ದರೂ ನೀವು ಅರ್ಧ ಬರ್ಧ ಕಲ್ತಿದ್ರು ಈಗಂತೂ ಗೂಗಲಲ್ಲಿ ಸರ್ಚ್ ಮಾಡಿ ಪೂರ್ತಿ ಕಲ್ಕೊಬೋದು. ಅಷ್ಟು ಒಂದು ಅವಕಾಶಗಳಿದೆ. ನಾವು ಈ ಸೋಷಿಯಲ್ ಮೀಡಿಯಾನ ಒಳ್ಳೆಯದಕ್ಕೆ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳೋಣ, ಹಾಗೆ ಬೆಳೆಯೋಣ, ನಾವು ಬೆಳಿಬೇಕು. ಈಗ ಫ್ರೆಂಡ್ಸ್, ನಾನು ಮೊಬೈಲನ್ನೇ ವಿಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ತೀನಿ, ಹಾಗೆ ಅಪ್ಲೋಡ್ ಮಾಡ್ತೀನಿ. ಇಷ್ಟು ಟೈಮು ಅಂತ ಮೊಬೈಲ್ ಹಿಡ್ಕೊಳ್ತೀನಿ, ಅಷ್ಟು ಟೈಮಲ್ಲಿ ನನಗೆ ಇಷ್ಟು ಅರ್ನಿಂಗ್ಸ್ ಅಂತ ಆಗುತ್ತೆ. ಅದಕ್ಕೋಸ್ಕರ ನಾನು ಮೊಬೈಲ್ ನೋಡ್ತೀನಿ. ಇಲ್ಲಾಂದರೆ ನಾನು ಯೂಟ್ಯೂಬ್ ಚಾನಲ್ ಮಾಡೋದಕ್ಕಿಂತ ಮೊದಲು ನಾನು ಬೆಳಗ್ಗೆ ಒಂದು ಕಡೆ ಮೊಬೈಲ್ ಇಟ್ಟರೆ ನಾನು ಇನ್ನೂ ಸಂಜೆ ಟೈಮ್ ಊಟ ಎಲ್ಲ ಆದಮೇಲೆ ಮೊಬೈಲ್ ನೋಡ್ತಿದ್ದೆ. ಯಾವಾಗ ಯೂಟ್ಯೂಬನ್ನು ಬಂದು ನನಗೆ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಿರ್ತವೆ, ಅಪ್ಲೋಡ್ ಮಾಡೋಕ್ಕಿರುತ್ತೆ, ಈ ರೀತಿಯಾಗಿ ನಾನು ಮೊಬೈಲ್ ಸ್ವಲ್ಪ ಕೈಯಲ್ಲಿ ಜಾಸ್ತಿ ಇಟ್ಕೊಂಡಿರ್ತೀನಿ. ಹಾಗಾಗಿ ನಿಮ್ಮ ಕೈಯಲ್ಲಿ ಮೊಬೈಲ್ ಇದ್ದರೆ ಅದನ್ನೊಂದು ಕಲಿಕೆಗೆ ಉಪಯೋಗಿಸಿ. ಹಾಗೆ ಬ್ಲೌಸು ಈ ರೀತಿ ನೋಡಿದ್ರಲ್ಲ, ಈ ರೀತಿ ಸ್ಪೀಡಾಗಿ ಸ್ಟಿಚ್ ಮಾಡಿ. ಯಾಕಂದರೆ ನಾವು ಬ್ಲೌಸ್ ಹೊಲಿಯೋದು ಕಲಿತ್ರೆ ಆಗಲ್ಲ, ಕಸ್ಟಮರ್ ಹತ್ರ ಬ್ಲೌಸ್ ಇಸ್ಕೊಂಡ್ರೆ ಆಗಲ್ಲ. ನಾವು ಆ ಬ್ಲೌಸನ್ನು ಅವ್ರಿಗೆ ಟೈಮ್ ಕರೆಕ್ಟಾಗಿ ಹೇಗೆ ಕೊಡ್ತೀವಿ, ಹಾಗೆ ಫಿಟ್ಟಿಂಗಾಗಿ ಹೇಗೆ ಹೊಲಿತೀವಿ ಅನ್ನೋದು ತುಂಬ ಒಂದು ಅವಶ್ಯಕತೆ ಇರುತ್ತೆ. ಹಾಗಾಗಿ ನಾ ಹೇಳೋದು, ನಿಮಗೆ ಸ್ವಲ್ಪ ಸ್ವಲ್ಪ ಕಟ್ಟಿಂಗು ಸ್ಟಿಚಿಂಗು ಬಂದರೂ ಪರವಾಗಿಲ್ಲ, ನಾನು ಹೊಲಿತೀನಿ, ಚೆನ್ನಾಗಿ ಹೊಲಿತೀನಿ ಅಂತಲೇ ಇಸ್ಕೊಂಡು ಕಸ್ಟಮರ್ ಬಟ್ಟೆನ ಇಸ್ಕೊಡಿ. ಯಾಕಂದರೆ ನಮಗೆ ಅಷ್ಟು ಈಗ ದುಡಿಯೋ ಟೈಮಲ್ಲಿ ದುಡಿಬೇಕಾಗತ್ತೆ. ಈಗ ನಾನು ಹೇಳೋದಾದರೆ ಎಷ್ಟೋ ಜನ ಲೇಡೀಸ್ ಈಗ ಅಂದರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಟೈಲರಿಂಗ್ ಅಂದರೆ ಏನು ಅಂತ ಗೊತ್ತಿಲ್ಲದ್ರೂ ಸಹಿತ ಶಾಪ್ ಇಟ್ಕೊಂಡು ಬಟ್ಟೆ ಹೊಲಿಯೋಕ್ಕೆ, ಕಟ್ ಮಾಡೋದಕ್ಕೆ ಎಲ್ಲರನ್ನೂ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇರ್ತಾರೆ.
ನಾವು ಕಲ್ತಿರೋರು ಯಾಕೆ ಯೋಚನೆ ಮಾಡ್ತೀವಿ ಅಂತ ಗೊತ್ತಿಲ್ಲ. ಯಾಕಂದರೆ ನೀವು ಕಲ್ತಿದ್ದೀರಾ, ನಿಮಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಬರ್ತಾ ಇದೆ ಅಂದರೆ ಅಂಗಡಿ ಮಾಡಿದ್ರೆ ನೀವು ಇನ್ನೂ ಜಾಸ್ತಿ ಒಂದು ಕಲಿತೀರಾ. ಆದ್ದರಿಂದ ಅಂಗಡಿ ಮಾಡಬೇಕು ಅಂದ್ಕೊಂಡವರು ಅಂಗಡಿ ಮಾಡಿ, ಮನೇಲಿ ಹೊಲಿಬೇಕು ಅನ್ನೋರು ಮನೇಲಿ ಹೊಲೀರಿ. ಮನೇಲಿ ಹೊಲಿಬೇಕು ಅನ್ನೋರಿಗಂತೂ ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್, ಮೋಟಿವೇಟ್ ವೀಡಿಯೋಸ್ಗಳಂತೂ ಬಂದಿದ್ದಾವೆ, ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಹೊಲಿಬೇಕು ಅಂತ. ಹಾಗೆ ಶಾಪಲ್ಲಿ ಹೊಲಿಯೋರಿಗೂ ಸಹಿತ ನಾನು ಹೇಳಿದ್ದೀನಿ. ಈಗ ನೋಡಿ ಡೋರಿ ಅಟ್ಯಾಚ್ ಮಾಡ್ತಾ ಇದ್ದಾಳೆ. ಹಾಗೆಯೇ ಬ್ಲೌಸ್ ಅಂತೂ ಮುಗೀತು. ಎಷ್ಟು ನಿಮಿಷದಲ್ಲಿ ಬ್ಲೌಸ್ ಆಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವೆಲ್ಲ ಅನ್ಕೊತಿರ್ಬೋದು ಯಾಸ್ಮಿನ್ ಸ್ಪೀಡಾಗಿ ಹೊಲದ್ಲ, ನಿಧಾನ ಹೊಲದ್ಲ, ಹೇಗೆ ಹೊಲದ್ಲು ಅಂತೇಳ್ಬಿಟ್ಟು ಎಲ್ಲದೂ ಸಹಿತ ಗೊತ್ತಾಗುತ್ತೆ. ಈ ಬ್ಲೌಸು ಎಷ್ಟು ಟೈಮಲ್ಲಿ ಮುಗ್ದಿದೆ, ಯಾಕಷ್ಟು ಟೈಮ್ ತಗೊಳ್ತು, ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ವಿಡಿಯೋನ ವಿಡಿಯೋ ಎಂಡ್ವರೆಗೂ ನೋಡಿ. ಈ ಬ್ಲೌಸ್ ಹೊಲಿಯೋದಕ್ಕೆ ತುಂಬ ಟೈಮ್ ತಗೊಂಡಿದ್ದಾಳೆ, ಯಾಕೆ ಅಂತ ಹೇಳ್ತೀನಿ. ಹಾಗೆಯೇ ನೀವು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷದಲ್ಲೂ ಸಹಿತ ಬ್ಲೌಸು ಸ್ಟಿಚ್ ಮಾಡ್ಬೋದು. ಅಂದರೆ ನಾರ್ಮಲ್ ಬ್ಲೌಸು, ಅಂದರೆ ಸಾದಾ ಬ್ಲೌಸ್ ಅಲ್ಲ, ಲೈನಿಂಗ್ ಬ್ಲೌಸಲ್ಲೇ ನಾರ್ಮಲ್ ಬ್ಲೌಸ್, ಪೈಪಿಂಗ್ ಎಲ್ಲ ಕೊಡೋದಿಲ್ಲ, ಈ ಥರ ನೆರಿಗೆ ಸ್ಲೀವ್ ಅಲ್ಲ ಅಂತಂದರೆ ನೀವು ಮೂವತ್ತು ನಿಮಿಷದಲ್ಲಿ ಸ್ಟಿಚ್ ಮಾಡ್ಬೋದು. ಯಾಕಂದರೆ ನಮ್ಮ ಗಮನ ಎಲ್ಲ ಪೂರ್ತಿ ಬ್ಲೌಸ್ ಮೇಲೆ ಇದ್ದರೆ ಮಾತ್ರ ಸ್ಟಿಚ್ ಮಾಡೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.